ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಣ್ಣ, ಹಾಂ, ಹಾಕಿ ಸರ್.
ಸರ್ ಸರ್ ಇನ್ನೊಂದ್ಸಾರಿ ಹಾಕಿ ಸರ್ ಸರ್ ಸರ್.
ಮೇಲ್ ಮೇಲೆ ಇಕ್ತಿದ್ಯಲ್ಲ ಬಂದು ಕ್ಯಾಮ್ರಾನ.
ಬಿಡು, ಆಯ್ತು. ನಿಮ್ಮವರಲ್ವನ್ರ, ಯಾಕೆ ಹಿಂಗೆ ಕಿತ್ತಾಡ್ತೀಯಾ?
ಸರ್, ಇನ್ನೊಂದ್ಸಲ ಹಾಕಿ ಸರ್.
ಸರ್ ಸರ್ ಇನ್ನೊಂದ್ಸಾರಿ sir, CM sir, CM sir ಇನ್ನೊಂದ್ಸಾರಿ.
ಅಣ್ಣ, ಈ ಕಡೆ ಬರೋಣ. ಹಲೋ.
ಹಾಂ, ಸೈಡಿಂದ ಕೊಡೋಣ, ಸೈಡಿಂದ ಕೊಡೋಣ.
ಅಣ್ಣ, ನೀನು ಹಿಂಗೆ ಕೊಟ್ರೆ ಆಗಲ್ಲ ಅಣ್ಣ, ಆ ಕಡೆಯಿಂದ ಕೊಡೋಣ. ನೀನೇ ಅಡ್ಡ ಬರ್ತಿಲ್ಲ ಅಣ್ಣ.
Okay, thank you.
ಗಠಬಂಧನ್ಗೆ ಹಿನ್ನಡೆ ಆಗಿದೆ ಸರ್. ಬಿಹಾರದಲ್ಲಿ ಗಠಬಂಧನ್ಗೆ ಹಿನ್ನಡೆ ಆಗಿದೆ.
ಇಲ್ಲ, ಅದು ಜನ ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕಲ್ಲ. ಅದು ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ, ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು ಹೇಳ್ತೀನಿ.
ಮಾಡಿದ್ರ ಸರ್ ಈ ಫಲಿತಾಂಶ?
ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ ಈ ಬಾರಿ.
ಯಾಕಂದ್ರೆ OBC ಮತಗಳಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ. ಆದ್ರೂ ಕಾಂಗ್ರೆಸ್ ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ ನಿತೀಶ್ ಕುಮಾರ್ ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ತರೋದು.
ಆಯ್ತಪ್ಪ.
ಕಬ್ಬು ಬೆಳೆಗಾರರು ಸರ್, ಕಬ್ಬು ಹೋರಾಟ ಎಲ್ಲ, ಓಟ್ ಚೋರಿ ಹೋರಾಟ ಎಲ್ಲ ಆಗಿದೆ. ಸಾಕಷ್ಟು ಹೋರಾಟ ರಾಹುಲ್ ಗಾಂಧಿ ಅವರು.
ಓಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆ ಸರ್.
ಬಾಗಲಕೋಟೆ ಸರ್, ಬಾಗಲಕೋಟೆ ಕಬ್ಬು
ಕಬ್ಬಿನ ಗಲಾಟೆ ಸರ್.
ಕಬ್ಬು ಬೆಳೆಗಾರರದ್ದು ಲಾರಿಗಳೆಲ್ಲ
ಈಗ ರೈತರು ಮುಧೋಳ್ನವ್ರು ಮಾತ್ರ, ಬೇರೆ ಎಲ್ಲ ರೈತರು ಕೂಡ ಒಪ್ಕೊಂಡಿದ್ದಾರೆ. 3,300 ರೂಪಾಯಿ ಕಬ್ಬಿನ ರೇಟ್ ತಗೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ. ಮುಧೋಳ್ನವ್ರು ಮಾತ್ರ ಒಪ್ಪಿಲ್ಲ. ಅವ್ರ ಜೊತೆಲೂ ಕೂಡ ಮಾತುಕತೆ ನಡೀತಾ ಇದೆ. ಯಾರು ಕಬ್ಬು ಸುಟ್ಟಾಕಿದ್ದಾರೆ, ಟ್ರ್ಯಾಕ್ಟರ್ಗಳನ್ನು ಸುಟ್ಟಾಕಿದ್ದಾರೆ, ಟ್ರಾಲಿಗಳನ್ನು ಸುಟ್ಟಾಕಿದ್ದಾರೆ ಅಂತೇಳಿ ವಿಚಾರಣೆ ಮಾಡಿಸೋಣ. ಯಾಕಂತಂದರೆ ರೈತರು ನಾವು ಸುಟ್ಟಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವಿಚಾರಣೆ ಮಾಡಿಸಿ ತಪ್ಪಿತಸ್ಥರಿಗೆ.
ರಾಜಕೀಯ ಪ್ರಚೋದನೆ ಇದೆಯಾ ಸರ್? ರಾಜಕೀಯವಾಗಿ ಏನೋ ಪ್ರಚೋದನೆ ಇದೆಯಾ ಹೋರಾಟದಿಂದ? ಕಲಬುರಗಿ
ಪ್ರಚೋದನೆ ಇದ್ದೇ ಇರ್ತದೆ. ಪ್ರಚೋದನೆ ಈ BJP ಅವ್ರಿಗೆ ಬೇರೆ ಏನು ಕೆಲಸ ಇಲ್ಲ ಅಲ್ಲ, ಪ್ರಚೋದನೆ ಮಾಡೋದೇ ಕೆಲಸ ಅವ್ರಿಗೆ.
ಸರ್ ಮಾತಾಡ್ತೀರಾ ಸರ್ ಅವ್ರ ಜೊತೆ?
ಮಾಜಿ ಪ್ರಧಾನಮಂತ್ರಿ, ಮೊದಲನೇ ಪ್ರಧಾನಮಂತ್ರಿ, ಸ್ವಾತಂತ್ರ್ಯ ಬಂದ ಮೇಲೆ ಮೊದಲನೇ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬ.
ಮಡಿಕೊಳ್ಳುತ್ತಿದೆ. ಓಕೆನಾ? ಎಷ್ಟು ಈ ಕಡೆ ಲೋಗ ಮುಂದೆ ಇಡು.
ಆ ದಿನನೇ ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ವಿ ನಾವು.
ಹೆಸರು ಕೂಡ ಚಾಚಾ ನೆಹರು.
ಅವ್ರನ್ನ ಭಾಳ ಮಕ್ಕಳು ಕಂಡ್ರೆ ಭಾಳ ಪ್ರೀತಿ ಇತ್ತು ಅವ್ರಿಗೆ. ಯಾಕೆಂತಂದರೆ ಇವತ್ತಿನ ಮಕ್ಕಳೇ ಭವಿಷ್ಯದ ಮಕ್ಕಳು ಅಂತೇಳಿ ಅರ್ಥ ಮಾಡ್ಕೊಂಡಿದ್ರು. ಆ ದಿಕ್ಕಿನಲ್ಲಿ ಮಕ್ಕಳನ್ನು ಭಾಳ ಪ್ರೀತಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರನೇ ಅವ್ರನ್ನ ಚಾಚಾ ನೆಹರು ಅಂತ ಕರೀತಾ ಇದ್ರು. ಚಾಚಾ ನೆಹರು ಅಂತ ಕರೀತಾ ಇದ್ರು. ಈ ದೇಶದ ಆಧುನಿಕ ಭಾರತದ ನಿರ್ಮಾತೃ ಯಾರು ಇದ್ದರೆ ಅದು ನೆಹರೂರವರು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಅವರು ವಿದ್ಯಾರ್ಥಿ ದಶೆಯಲ್ಲಿದ್ದಾಗಲೇ ದೇಶ ಪ್ರೇಮ, ಸ್ವಾತಂತ್ರ್ಯ ಪ್ರೇಮ ಮತ್ತು ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಬೇಕು ಅಂತಕ್ಕಂಥದ್ದನ್ನು ಬೆಳೆಸ್ಕೊಂಡಿದ್ರು. ಹಾಗಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರ ಭಾಳ ನೆಚ್ಚಿನ ಶಿಷ್ಯರಾಗಿ ಇವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ಸುಮಾರು 9 ವರ್ಷಗಳ ಕಾಲ, 8 ವರ್ಷ ಚಿಲ್ಲರೆ ಇರ್ತಾರೆ, ಕಾರಾಗೃಹದಲ್ಲಿ ಇರ್ತಾರೆ. ಸೊ ದೇಶಕ್ಕಾಗಿ ಭಾಳಷ್ಟು ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ. ಅಂಥವರು ಅವರಿಗೆ ಭಾಳ ಈ ದೇಶ ಸ್ವಾತಂತ್ರ್ಯ ಆದಾಗ ನಮ್ಮ ದೇಶದಲ್ಲಿ ಅವತ್ತು ಇದ್ದದ್ದು ಬಜೆಟ್ ಗಾತ್ರ ಬರೀ 197 ಕೋಟಿ ಮಾತ್ರ. ಅದನ್ನು 2-3 ವರ್ಷ ಆದಮೇಲೆ 4 ಅಂಕಗಳನ್ನು ಬರ್ತಕ್ಕಂಥ ಕೆಲಸ ಆಯಿತು. ಆಮೇಲೆ ಅವರಿಗೆ ಕೃಷಿನಲ್ಲಿ ಮತ್ತು ನೀರಾವರಿನಲ್ಲಿ, ಕೈಗಾರಿಕೆ ಇದನ್ನು ಆಸಕ್ತಿ ಇತ್ತು. ದೇಶ ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು.
ಪಂಚವಾರ್ಷಿಕ.
ಆಮೇಲೆ ಪಂಚವಾರ್ಷಿಕ ಯೋಜನೆಗಳನ್ನು ಪ್ರಾರಂಭ ಮಾಡಿದ್ರು. ಆ ಪಂಚವಾರ್ಷಿಕ ಯೋಜನೆಗಳ ಮೂಲಕ ದೇಶ ಕಟ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇವತ್ತು ಅನೇಕ ಕೈಗಾರಿಕೆಗಳಿದ್ದರೆ ಆಗಿದ್ದರೆ ಅದು ನೆಹರೂರವರು ಕಾರಣ. ಅನೇಕ ಅಣೆಕಟ್ಟುಗಳಾಗಿದ್ದರೆ ನೆಹರೂರವರು ಕಾರಣ. ಇವತ್ತು ಕೃಷಿನಲ್ಲಿ ನಾವು ಸ್ವಾವಲಂಬನೆಯನ್ನು ಗಳಿಸಿದರೆ, ಅದಕ್ಕೆ ಆಹಾರದಲ್ಲಿ ಸ್ವಾವಲಂಬನೆಯನ್ನು ಗಳಿಸಿದರೆ ಅದಕ್ಕೆ ನೆಹರೂರವರು ಕಾರಣ ಅಂತಕ್ಕಂಥದ್ದನ್ನು ನಾವು ಇವತ್ತು ಸ್ಮರಿಸ್ಕೋಬೇಕಾಗ್ತದೆ. ಅಂಥ ಒಬ್ಬ 17 ವರ್ಷ ಈ ದೇಶದ ಮೊದಲನೇ ಪ್ರಧಾನಮಂತ್ರಿಯಾಗಿ ಇದ್ದರು. ಸೊ BJPಯವರು ನೆಹರು ಅವರನ್ನು, ಗಾಂಧಿಯವರನ್ನು ಬರೀ ತೆಗಳದೆ ಕೆಲಸ ಅವ್ರದ್ದು. ಯಾಕಂತಂದರೆ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಲಿಲ್ಲ ಅವರು, BJPಯವರು. ಇವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥವ್ರು ಮಹಾತ್ಮ ಗಾಂಧೀಜಿಯವರು, ನೆಹರೂರವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು. ಅವರನ್ನು ತೆಗಳದೆ, ಅವರನ್ನು ಆರೋಪಿಸದೆ BJP ಕೆಲಸ. ಅದು ಬಿಟ್ಟರೆ ನರೇಂದ್ರ ಮೋದಿಯವರು ಇರ್ಬೋದು, BJP RSS ಇರ್ಬೋದು, BJP ಇರ್ಬೋದು, BJP ನಾಯಕರುಗಳಿರ್ಬೋದು, ಇವರೆಲ್ಲರೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಮಹಾತ್ಮ ಗಾಂಧೀಜಿಯವರಿಗೆ ಮತ್ತು ನೆಹರೂರವರಿಗೆ ಹೀಯಾಳಿಸೋದು, ಬೈಯೋದು, ಇದನ್ನೇ ಕೆಲಸ ಮಾಡ್ತಾರೆ.
ಬಾಗಲಕೋಟೆಯಲ್ಲಿ ಟ್ರ್ಯಾಕ್ಟರ್ ಮೇಲೆ ಅಲ್ಲಿ ಬೆಂಕಿ ಹಾಕಿರಲ್ಲ ಸರ್, ಅದ್ರ ಬಗ್ಗೆ ಮಾಹಿತಿ ತಗೊಂಡು ಹೇಗಿದೆ ಸರ್ ಈಗ ಬಾಗಲಕೋಟೆ ರೈತರು?
ಬೆಂಕಿ ಹಚ್ಚಿದಾರಲ್ಲ ಸರ್ ರೈತರು. ನಿನ್ನೆ ಬಾಗಲಗಾರರು ಹೋರಾಟ ಮಾಡ್ತಾ ಇದ್ರು, ಟ್ರಾಕ್ಟರ್ಗೆಲ್ಲ ಬೆಂಕಿ ಹಚ್ಚಿದಾರಲ್ಲ ಸರ್.
ಇಲ್ಲ, ಅದು ಹಚ್ಚಿದ್ದಾರೆ. ಅದಕ್ಕೆ ರೈತರು ಏಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಇದಕ್ಕೆ ಕಾರಣರಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ. ವಿಚಾರಣೆ ಮಾಡಿ ಯಾರು ತಪ್ಪಿತಸ್ಥರು, ಯಾರು ಕಬ್ಬನ್ನು ಸುಟ್ಟಾಕ್ದವರು, ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದವರು ಯಾರು ಅಂತಕ್ಕಂಥದ್ದು ನೋಡಿ ಅಂತ ಹೇಳಿದ್ದೀನಿ. ಸೊ ಅವರು ರೈತರು ಕೂಡ, ಮುಧೋಳದ ರೈತರು ಒಂದು ಸರ್ಕಾರ ತೀರ್ಮಾನ ಮಾಡಿದೆ 3,300 ರೂಪಾಯಿ. ಅದಕ್ಕೆ ಒಪ್ಕೊಂಡು ಅವ್ರ ಚಳವಳಿಯನ್ನು ವಾಪಸ್ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
ಬಿಹಾರದಲ್ಲಿ ಮಹಾಗಠಬಂಧನ್ ಹಿನ್ನಡೆ ಆದರೂ ಕೂಡ ಹಿನ್ನಡೆ ಆಗಿದೆ ಸರ್ ಬಿಹಾರದಲ್ಲಿ.
ಸರ್ ಬಿಹಾರ್.
ಈಗ ಜನರು ಕೊಟ್ಟಂಥ ತೀರ್ಪನ್ನು ಒಪ್ಕೋಬೇಕು. ಏನು ತೀರ್ಪು ಕೊಟ್ಟಿದ್ರೆ ಅದನ್ನು ಒಪ್ಕೊಳ್ತೀನಿ.
ಇಲ್ಲಿ ನೀವು ಸ್ಟ್ರಾಂಗ್ ಆದ್ರೆ ಸರ್, ಕರ್ನಾಟಕದಲ್ಲಿ ಸರ್ ನೀವು ಸ್ಟ್ರಾಂಗ್ ಆದ್ರೆ ಸರ್ ಮತ್ತಷ್ಟು ಈ ರಿಸಲ್ಟ್ ಇಂದ ನೀವು.
ಯಾರು ಅದಕ್ಕೂ ಇದಕ್ಕೂ ಏನು ಸಂಬಂಧ?